ಮದ್ದೂರು ತಾಲೂಕು ಹನುಮಂತನಗರದ ಕ್ರೀಡಾಂಗಣದಲ್ಲಿ ಸ್ನೇಹ ವಿದ್ಯಾ ಸಂಸ್ಥೆಯಿಂದ ಡಿಎ ಕೆರೆ ವೃತ್ತ ಮಟ್ಟದ ಹದಿನಾಲ್ಕು ವರ್ಷದ ವಯೋಮಾನದ ಬಾಲಕ ಬಾಲಕಿಯರ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಹಾಗೂ ಧ್ವಜಾರೋಹಣವನ್ನು ಸ್ನೇಹ ವಿದ್ಯಾ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಡಿ ದಾಸೇಗೌಡ ನೆರವೇರಿಸಿದರು. ನಂತರ ಡಿ ದಾಸೇಗೌಡ ಅವರು ಮಾತನಾಡಿ, ಕ್ರೀಡಾ ಚಟುವಟಿಕೆಯಲ್ಲಿ ನಿರತರಾಗುವುದರಿಂದ ಮಕ್ಕಳಿಗೆ ಚೈತನ್ಯ ಶಕ್ತಿ ದೊರಕಲಿದೆ. ಯುವಕ ಯುವತಿಯರಲ್ಲಿ ಮಾನಸಿಕ ಖಿನ್ನತೆ ಹೆಚ್ಚಾಗುತ್ತಿದೆ. ಇದರಿಂದ ಹೊರಬರಬೇಕಾದರೆ ಕ್ರೀಡಾ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಬೇಕು. ಶಿಕ್ಷಣ ಮತ್ತು ಕ್ರೀಡೆ ಎನ್ನುವುದು ಎರಡು ಕಣ್ಣುಗಳಿದ್ದಂತೆ. ಇವುಗಳನ್ನು ಸಮಪಾಲಿನಲ್ಲಿ ತೆಗೆದುಕೊಂಡು ಹೋದಲ್ಲಿ ಉತ್ತಮ ವ್ಯಕ್ತಿತ್ವ, ಜೀವನ, ಹೊಸ ಉಲ್ಲಾಸದ ಬದುಕನ್ನು ರೂಢಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ವಿದ್ಯಾರ್ಥಿಗಳು ಎಲ್ಲರೂ ಒಂದೇ, ಮೇಲು ಕೀಳು ಯಾರೂ ಇಲ್ಲ. ಸಂತೋಷದಿಂದ ಆಟವನ್ನು ಆಡಬೇಕು. ಸೋಲು ಗೆಲುವು ಮುಖ್ಯವಲ್ಲ ಎಂದರು. ಇನ್ನು ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದನ್ನ ಬಿಟ್ಟು ಮೊಬೈಲ್ಗೆ ದಾಸರಾಗಿದ್ದಾರೆ. ಇದು ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಅನುಕೂಲವಾಗುವುದಿಲ್ಲ. ಕನಿಷ್ಠ ಒಂದು ಗಂಟೆಯಾದರೂ ಆಟದ ಮೈದಾನದಲ್ಲಿ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಿದರೆ ನಿಮ್ಮ ಮುಂದಿನ ಜೀವನ ಆರೋಗ್ಯಕರವಾಗಿರುತ್ತದೆ ಎಂದರು. ತಾಲೂಕು ಶಿಕ್ಷಣ ಸುಧಾರಣಾ ಸಮಿತಿ ಸದಸ್ಯರಾದ ಪ್ರೊಫೆಸರ್ ಬೋರೇಗೌಡ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ತಮ್ಮದೇ ಆದ ಒಂದು ಪ್ರತಿಭೆಗಳು ಇರುತ್ತದೆ. ಅದನ್ನು ಶಿಕ್ಷಣ ಸಂಸ್ಥೆ ಹೊರತರಲು ಮುಂದಾಗುತ್ತಿದೆ. ಕ್ರೀಡಾ, ಸಾಂಸ್ಕೃತಿಕ ಹಾಗೂ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಹೊರತರಬೇಕೆಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ಬಿ ಧನಂಜಯ್ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ವಿಜೇತರಾದ ಕ್ರೀಡಾಪಟುಗಳಿಗೆ ಬುಧವಾರ ಸಂಜೆ ಐದು ಗಂಟೆಯಲ್ಲಿ ಬಹುಮಾನ ವಿತರಣೆ ಮಾಡಲಾಯಿತು. ವೇದಿಕೆಯಲ್ಲಿ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಮಹಾದೇವ್ ನಾಯಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕ ಪ್ರಸನ್ನ, ದೈಹಿಕ ಶಿಕ್ಷಣ ಶಿಕ್ಷಕರಾದ ಶಿವಲಿಂಗಯ್ಯ, ಅಣ್ಣೂರ್ ಕುಮಾರ್, ಕೃಷ್ಣ, ಸ್ನೇಹ ವಿದ್ಯಾಸಂಸ್ಥೆ ಮುಖ್ಯ ಶಿಕ್ಷಕ ರವಿಕುಮಾರ್, ಸಂಪನ್ಮೂಲ ವ್ಯಕ್ತಿ ರಮೇಶ್, ನಂದೀಶ್, ಪಿ ನಾಗರಾಜು ಸೇರಿದಂತೆ ಹಲವರಿದ್ದರು.
ಇದೆ ಅಂದರೆ ಇಂಡೋರ್ ಗೇಮ್ಸನ್ನೇ ಹೆಚ್ಚಿಗೆ ಆಡ್ತಾರೆ. ಅಂದರೆ ವಿಡಿಯೋ ಗೇಮ್ಸು, ಮೊಬೈಲ್ ವಾಚ್ ಮಾಡೋದು ಅಥವಾ ಕ್ರಿಕೆಟ್ ಮ್ಯಾಚನ್ನು ನೋಡುವಂಥದ್ದು. ಇದು ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಅನುಕೂಲ ಆಗಲ್ಲ. ನೀವು ಫೀಲ್ಡಲ್ಲಿ ವರ್ಕ್ ಮಾಡಬೇಕಾಯ್ತದೆ. ಅಟ್ಲೀಸ್ಟ್ ಒಂದು ಗಂಟೆ ಫೀಲ್ಡಲ್ಲಿ ವರ್ಕ್ ಮಾಡಿದ್ರೆ ನಿಮ್ಮ ಮುಂದಿನ ಜೀವನ ಚೆನ್ನಾಗಿರ್ತದೆ. ನಿಮಗೆಲ್ಲ ಗೊತ್ತಿರಬೇಕು ಮಕ್ಕಳೇ, ಇವಾಗೆಲ್ಲ ಸಾಫ್ಟ್ವೇರ್ ಕಂಪ್ನಿನಲ್ಲಿ ನಿಮ್ಮನ್ನು ಉದ್ಯೋಗಕ್ಕೆ ತಗೊಳ್ಬೇಕಾದ್ರೆ ಫಿಸಿಕಲ್ ಫಿಟ್ನೆಸ್ ನೋಡ್ತಾ ಕೇಳ್ತಾರೆ. ಫಿಸಿಕಲ್ ಫಿಟ್ನೆಸ್ ಚೆನ್ನಾಗಿದ್ರು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅದರಿಂದ ಈ ಬಾಲ್ಯ ವ್ಯವಸ್ಥೆಯಲ್ಲಿ ನಿಮ್ಮ ಪಾಠದ ಜೊತೆಗೆ ಆಟನೂ ಕೂಡ ಒಂದು ಪೀರಿಯಡ್ ಆಗಿ ಕನ್ಸಿಡರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆಗೆ ಒಂದು ಮುಖ್ಯವಾದ ವಿಚಾರ ಅಂತಂದರೆ, ಇವತ್ತು ಅನೇಕ ವಿದ್ಯಾಸಂಸ್ಥೆಗಳಿಂದ ಬಂದಿದ್ದೀರಿ. ನೀವೆಲ್ಲರೂ ಕೂಡ ಒಂದೇ, ಇಲ್ಲಿ ಯಾರೂ ಹೆಚ್ಚು ಕಡಿಮೆ ಇಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಸಂತೋಷದಿಂದ ನೀವು ಆಟವನ್ನು ಆಡಬೇಕಾಗ್ತದೆ. ಅಂದರೆ ಇದನ್ನು ಯಾವ ರೀತಿ ಅಂತಂದರೆ, ಫ್ರೆಂಡ್ಲಿ ಮ್ಯಾಚ್ ಅಂತ ತಿಳ್ಕೊಂಡ್ರು ತೊಂದರೆ ಇಲ್ಲ. ಒಂದು ಆಟದಲ್ಲಿ ಸೋಲು ಗೆಲುವು ಇದ್ದೇ ಇದೆ. ಸೋತೋರು ಸೊರಗುದು ಬೇಡ, ಗೆದ್ದೋರು ಬೀಗುದು ಬೇಡ. ಎರಡನ್ನೂ ಕೂಡ ಸಮವಾಗಿ ತಗೊಳ್ಳಿ ಮಕ್ಕಳ. ಹಾಗೆ ನಮ್ಮ ಇಲ್ಲಿ ಬಂದಿರುವಂಥ ಟೀಚರ್ಗಳು ಅಷ್ಟೇ, ಅವರು ಕೂಡ ಎಲ್ಲರೂ ನಿಮ್ಮನ್ನು ಒಂದೇ ರೀತಿ ಅಂತ ಕನ್ಸಿಡರ್ ಮಾಡ್ತಾರೆ. ಜಡ್ಜಸ್ ಆಗ್ಬೋದು, ಟೀಚರ್ಸ್ ಆಗ್ಬೋದು, ಅವರೆಲ್ಲರೂ ಆಲ್ are equal. ಇಲ್ಲಿ ಯಾರೂ ಕೂಡ ಹೆಚ್ಚು ಕಡಿಮೆ ಏನಿಲ್ಲ. ಅದರಿಂದ ನಿಮ್ಗೆಲ್ಲರೂ ಶುಭವನ್ನು ಕೋರ್ತೀನಿ. All the best, dear student.